ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರಿಗೆ ಕೆಂಚಾರ್ಲಹಳ್ಳಿಯಲ್ಲಿ ಭರ್ಜರಿ ಸ್ವಾಗತ. ವಿಧಾನಸಭೆ ಚುನಾವಣೆಗೆ ಮೊದಲು ಎಚ್.ಡಿ. ಕುಮಾರಸ್ವಾಮಿ ಎನ್ಡಿಎಗೆ ಸೇರಿದ್ದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರದೆ ಧೂಳಿಪಟವಾಗುತ್ತಿತ್ತು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು ವಾಗ್ದಾಳಿ ನಡೆಸಿದರು.
ಈ ಎಲೆಕ್ಷನ್ಗಿನ ಮುಂಚೆಯೇ ಎನ್ಡಿಎಗೆ ಕುಮಾರಸ್ವಾಮಿ ಅವರು ಏನಾದರೂ ಸೇರಿದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗ್ತಾ ಇದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಭ್ರಷ್ಟಾಚಾರ ತಾಂಡವಾಡುತ್ತಿದ್ದು, ಆ ಸರ್ಕಾರವನ್ನು ಅಧಿಕಾರದಿಂದ ದೂರ ಮಾಡಲು ಬಿಜೆಪಿ ಕಾರ್ಯಕರ್ತರು ಈಗಿನಿಂದಲೇ ಸನ್ನದ್ಧರಾಗಬೇಕು ಎಂದು ಅವರು ಕರೆ ನೀಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನೇಮಕವಾದ ನಂತರ ರಾಮಚಂದ್ರ ಗೌಡ ಅವರು ಶಿಡ್ಲಘಟ್ಟ ಕ್ಷೇತ್ರದ ಚಿಲಕನೇರ್ಪು ಹೋಬಳಿಗೆ ಆಗಮಿಸಿದ ಸಂದರ್ಭದಲ್ಲಿ ಕೆಂಚಾರ್ಲಹಳ್ಳಿಯಲ್ಲಿ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ರಾಮಚಂದ್ರ ಗೌಡ ಅವರು, ಚಿಲ್ಕನೇರ್ಪು ಹೋಬಳಿ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ದೇವಮೂಲೆಯಾಗಿದ್ದು, ಇಲ್ಲಿ ಯಾವ ಪಕ್ಷಕ್ಕೆ ಹೆಚ್ಚಿನ ಬೆಂಬಲವಿದೆಯೋ ಆ ಪಕ್ಷವೇ ಕ್ಷೇತ್ರವನ್ನು ಗೆಲ್ಲುತ್ತದೆ ಎಂಬ ನಂಬಿಕೆ ವ್ಯಕ್ತಪಡಿಸಿದರು. ಮಾಜಿ ಸಚಿವ ಕೆಎಂ ಕೃಷ್ಣಾರೆಡ್ಡಿರವರು ಈ ಭಾಗದವರಾಗಿದ್ದು, ಅವರ ಆಡಳಿತದಲ್ಲಿನ ಅಭಿವೃದ್ಧಿ ಕಾರ್ಯಗಳು ಇಂದಿಗೂ ಜನ ಮನೆಗೆ ನೆಲಗೂ ಸೇರಿದೆ ಎಂದು ನೆನೆದರು. ಇನ್ನು ಅವರು ಮುಂದುವರಿದು, ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ತೊಡೆದುಹಾಕಲು ಮುಂದೆ ನಡೆಯಲಿರುವ ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಬೇಕು. ಅದಕ್ಕಾಗಿ ಪಕ್ಷದ ಸಂಘಟನೆ ಬಲಿಷ್ಠವಾಗಬೇಕಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಇನ್ನು ಕಾರ್ಯಕ್ರಮಕ್ಕೂ ಮೊದಲು ಕೆಂಚಾರಹಳ್ಳಿ ಕೆರೆಕಟ್ಟೆ ಬಳಿ ಬಿಜೆಪಿ ಬಾವುಟಗಳೊಂದಿಗೆ ಪಟಾಕಿ ಸಿಡಿಸಿ ಹೂವಿನ ಮಳೆಯೊಂದಿಗೆ ಪಾದಯಾತ್ರೆ ಮೂಲಕ ರಾಮಚಂದ್ರ ಗೌಡರವರನ್ನು ವೇದಿಕೆಗೆ ಕರೆತರಲಾಯಿತು. ಶಾಲು ಹೊದಿಸಿ, ಹೂಮಾಲೆ ಹಾಕಿ ಭರ್ಜರಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಈ ವೇಳೆ ಶಿಡ್ಲಘಟ್ಟ ಮಾಜಿ ಶಾಸಕ ಎಂ ರಾಜಣ್ಣ, ಬಾಗೇಪಲ್ಲಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಟಿ ಮುನಿರಾಜು, ಕೆಎಂಕೆ ಪುತ್ರ ರಾಜಶೇಖರ್ ರೆಡ್ಡಿ, ಶಿಡ್ಲಘಟ್ಟ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಸೀಕಲ್ ಆನಂದಗೌಡ, ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬ್ಯಾಂಕ್ ಕೃಷ್ಣಾರೆಡ್ಡಿ ಮತ್ತಿತರರು ಪ್ರಮುಖರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಿ.ಎಸ್. ಯಡಿಯೂರಪ್ಪಗೆ, ಬಿ.ವೈ. ವಿಜಯೇಂದ್ರಗೆ, ಸಿ. ಮುನಿರಾಜ್ಗೆ, ಸೀಕಲ್ ರಾಮಚಂದ್ರ ಗೌಡ್ರಿಗೆ, ಸೀಕಲ್ ರಾಮಚಂದ್ರ ಗೌಡ್ರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹೋಬಳಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆಯಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷಕ್ಕೆ ಈ ಒಂದು ಚಿಲಕಲನೇರ್ಪು ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಮತ ಬಾಂಧವರು, ಎಲ್ಲ ನಮ್ಮ ಲೀಡರ್ಸ್ ಅವರೇನು ನಮಗೆಲ್ಲ ಹಿಂದೆ ಬೆನ್ನಿಗೆ ನಿಂತು ಅವರು ತೋರಿಸಿರ್ತಕ್ಕಂಥ ಕಾಳಜಿ, ಪ್ರೀತಿ, ನಾವೊಂದು ಸಂಘಟನೆಯಲ್ಲಿ ಮಾಡ್ತಕ್ಕಂಥ ಕೆಲಸ ಏನಿತ್ತು, ಆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮದಲ್ಲಿ ಈ ಕಡೆಯಿಂದ ಪಂಚಾಯತಿಗೆ 2 ಕ್ರೂಸರು, 3 ಕ್ರೂಸರು ಮಿನಿಮಮ್ ಕಾರು ಮಾಡ್ಕೊಂಡು ಬರ್ತಕ್ಕಂಥ ನಮ್ಮ ಲೀಡರ್ ಇರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ನಮ್ಮ ಚಿಲಕಲನೇರ್ಪು ಹೋಬಳಿಯಲ್ಲಿ ಇರ್ತಕ್ಕಂಥ ನಮ್ಮ ಲೀಡರ್ಸ್. ತಮ್ಮೆಲ್ಲ ಆಶೀರ್ವಾದದ ಮೇರೆಗೆ, ತಾವು ಕೊಟ್ಟಿರ್ತಕ್ಕಂಥ ಬೆಂಬಲದ ಮೇರೆಗೆ ಇವತ್ತು ರಾಜ್ಯದಲ್ಲಿ ನಮ್ಮ ರಾಜ್ಯದ ಬಿಜೆಪಿ ಪಕ್ಷದಿಂದ ರಾಜ್ಯದ ಅಧ್ಯಕ್ಷರು, ಕೋರ್ ಕಮಿಟಿ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಸಂಘಟನೆಗೆ ಯಾರಾದ್ರೂ ಒಬ್ಬರಿಗೆ ಸಾರಥ್ಯ ಕಟ್ಟಬೇಕು ಅಂತ ತೀರ್ಮಾನ ಆದಾಗ ಗೊಂದಲ ಆಗಿತ್ತು. ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ಜಿಲ್ಲಾ ಅಧ್ಯಕ್ಷರನ್ನ ನೇಮಕಾತಿಯಲ್ಲಿ ಗೊಂದಲ ಆಗಿತ್ತು. ನಮ್ಮ ಜಿಲ್ಲೆ ಕೇಂದ್ರ ಬಿಂದು ಆಗಿತ್ತು ನಮ್ಮ ಜಿಲ್ಲೆ. ಈ ಒಂದು ಆಪರ್ಚುನಿಟಿ ನಮಗೆ ಬಂದಿರತಕ್ಕಂಥ ಕ್ಷಣ ಆಶೀರ್ವಾದ, ಜನ ಆಶೀರ್ವಾದ ಇವತ್ತು ನಮ್ಗೆ ಸಿಕ್ಕಿದೆ. ಈ ಒಂದು ತಮ್ಮೆಲ್ಲ ಕ್ಷೇತ್ರದ ಎಲ್ಲ ನಮ್ಮ ನಾಯಕರು, ನಮ್ಮ ಮತ ಬಾಂಧವರು ಇವತ್ತೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಕರೆದಾಗ ನಾವು ಸಂತೋಷವಾಗಿ ಒಪ್ಕೊಂಡು ಇವತ್ತು ಶುಕ್ರವಾರ ದಿವಸ ಈ ಕಡೆ ಏನು ನಾರ್ತ್ ಈಸ್ಟ್ ಇವಾಗ ನಮ್ಮ ಕ್ಷೇತ್ರಕ್ಕೆ, ಕೋಲಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಹಾಗೂ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇದು ನಮ್ಮ ವಾಸ್ತು ದಿಕ್ಕು. ಇಲ್ಲಿಂದನೇ ದೇವರನ್ನು ನಮಸ್ಕಾರ ಮಾಡಿಕೊಂಡು ತಮ್ಮೆಲ್ಲರ ಒಟ್ಟಿಗೆ ನಮ್ಮೊಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಬಂದು ಅದೇ ಜೊತೆಗೆ ನಮ್ಮ ಸಂಘಟನಾ ಪರ್ವ ಕೂಡ ಇಲ್ಲಿಂದ ಚಾಲನೆ ಮಾಡಬೇಕು ಅಂತ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇವತ್ತು ಮಾಜಿ ಶಾಸಕರಾದ ರಾಜಣ್ಣವರು, ಅದೇ ರೀತಿ ನಮ್ಮ ಬಾಗೇಪಲ್ಲಿಯಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ದರು, ಅವರು ಬೆಂಗಳೂರಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಅದೇ ರೀತಿ ನಮ್ಮ STR ರೋಡ್ಗೆ ಆ ಒಂದು ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದರು. ಈ ಬಾರಿ ನಮ್ಮ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಿಜೆಪಿಗೆ 60ಕ್ಕಿಂತ ಹೆಚ್ಚು ಮತಗಳು ಪಡೆದುಕೊಂಡಿರ್ತಕ್ಕಂಥ ನಾಯಕರು ಕೂಡ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಆಗಿದ್ದಾರೆ, ಅವರು ಬಂದಿದ್ದಾರೆ.
ಧುರೀಣರು ನಮ್ಮ ಕೋಲಾರ ಜಿಲ್ಲೆಗೆ ಹೆಸರುವಾಸಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಒಂದು ಬಾರಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಕೆ.ಎಂ. ಕೃಷ್ಣಾರೆಡ್ಡಿ ಅವರ ಸುಪುತ್ರರು ನಮ್ಮ ರಾಜಶೇಖರು ಇದ್ರು. ಅವ್ರ ಮಗಳು ಬರ್ಬೇಕಾಗಿತ್ತು, ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಅವರು ಬಂದಿಲ್ಲ. ಅದ್ರ ಜೊತೆಗೆ ನಮ್ಮ NDA ಪಕ್ಷದ ಇವತ್ತು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ, ಕನಕ ಪ್ರಸಾದ್ ಇದ್ದಾರೆ. ತಾವೆಲ್ಲ ಇವತ್ತು ಏನೆಲ್ಲ ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥ ನಾಯಕರು ಇವತ್ತು ಇಲ್ಲಿದ್ದೀರಿ. ನಮ್ಮಲ್ಲೆಲ್ಲ ಒಂದು ಮನವಿ, ಕೆ.ಎಂ. ಕೃಷ್ಣಾರೆಡ್ಡಿ ಅವರ ಕೊಡುಗೆ ಇಡೀ ಜಿಲ್ಲೆಗೆ, ಅತಿ ಹೆಚ್ಚು ನಮ್ಮ ಚಿಲಕಲೇರ್ಪು ಹೋಬಳಿಗೆ. ಅವರು ಜಿಲ್ಲಾಧ್ಯಕ್ಷರಿದ್ದಾಗ 11 ಕ್ಷೇತ್ರಕ್ಕೆ 10 ಕ್ಷೇತ್ರ ಗೆದ್ದಿದ್ರು. 11 ಕ್ಷೇತ್ರದಲ್ಲಿ 10 ಕ್ಷೇತ್ರ ಗೆದ್ದಿರ್ತಕ್ಕಂಥ ಕೆಲಸ ಮಾಡಿದ ಕೀರ್ತಿ ಕೃಷ್ಣಾರೆಡ್ಡಿ ಅವರಿಗಿದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಹೋಬಳಿಯಲ್ಲಿ ಅವರು ಸಾಕಷ್ಟು ನೀರಾವರಿ ಬೋರ್ವೆಲ್ಗಳು ಹಾಕಿದ್ದಾರೆ, ಕುಡಿಯೋ ನೀರು ಕಟ್ಟಿದ್ದಾರೆ. ಅವರು ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಈ ಟೈಮಲ್ಲಿ ಸಾಕಷ್ಟು ಹಾಸ್ಪಿಟಲ್ಗಳು, ಸ್ಕೂಲ್ಗಳು, ಕಾಲೇಜಸ್, ಬಡವರಿಗೆ ಮನೆಗಳು, ಚೆಕ್ ಡ್ಯಾಮ್ಗಳು, ಯಾವ ಕೆಲಸ ಮಾಡಿಲ್ಲ ಹೇಳಿ. ಅವರು ಮಾಡಿರ್ತಕ್ಕಂಥ ಕೆಲಸ ಮಾತ್ರ ಇವತ್ತು ಕಾಣಿಸ್ತಾ ಇದೆ. ಅದಾದ್ಮೇಲೆ ಯಾವ ಕೆಲಸನೂ ಆಗಿಲ್ಲ. ಇವತ್ತು ಏನಾದ್ರೂ ಮತ್ತೆ ಈ ಒಂದು ಹೋಬಳಿಗೆ, ಈ ಒಂದು ವಿಧಾನಸಭಾ ಕ್ಷೇತ್ರ ಕೆಲಸ ಆಗ್ಬೇಕಂತ ಹೇಳಿದ್ರೆ ನಾವೆಲ್ಲ ಈ ಬಾರಿ ಸಂಘಟನೆ ಮಾಡಿ ನೋಡಿ, ಈಗ ಆಗಿದೆ. ಈ ಎಲೆಕ್ಷನ್ಗಿನ ಮುಂಚೆ NDAಗೆ ಕುಮಾರಸ್ವಾಮಿ ಅವರು ಏನಾದರೂ ಸೇರಿದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗ್ತಾ ಇದೆ, ಕಾಂಗ್ರೆಸ್ ಬರ್ತಾ ಇರಲಿಲ್ಲ ಸರ್ಕಾರ. ಇವತ್ತು ಏನು ಕುಮಾರಸ್ವಾಮಿ ಅವರಿಗೂ ದೇವೇಗೌಡರಿಗೂ ಮತ್ತೊಂದು ಬಾರಿ ಪ್ರಧಾನಮಂತ್ರಿಗಳು ಒಂದು ಏನು ಅಷ್ಟೊಂದು ಮಟ್ಟಕ್ಕೆ ದೇಶದಲ್ಲಿ ನಾಯಕತ್ವ ನೋಡ್ಬಿಟ್ಟು ವಾಪಸ್ ಅವರು ಕೂಡ ಬಿಜೆಪಿ ಜೊತೆಗೆ ಕೈ ಜೋಡಿಸಿ NDA ಪಕ್ಷಕ್ಕೆ ಅವರು ಸೇರಿ ಮೋದಿ ಅವರು ಅವರಿಗೆ ಕುಮಾರಸ್ವಾಮಿ ಅವರಿಗೆ ಅತಿ ಜವಾಬ್ದಾರಿ ಇರ್ತಕ್ಕಂಥ 5ನೇ ಸ್ಥಾನ ಬೃಹತ್ ಕೈಗಾರಿಕಾ ಹಾಗೂ ಸ್ಟೀಲ್ನ ಎರಡು ಮಂತ್ರಿಗಳನ್ನು ಕೊಟ್ಟಿದ್ದಾರೆ. ಅವರು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಅವರು ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಮುಂಬರುವ ದಿನಗಳಲ್ಲಿ ಗಟ್ಟಿಯಾಗಿ ನಮ್ಮ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಎಲೆಕ್ಷನ್ ಏನ್ ಬರ್ತಾ ಇದೆ, ನಾವು ಈ ಬಾರಿ ಅತಿ ಹೆಚ್ಚು ಮತಗಳನ್ನು ಗಳಿಸಿಕೊಂಡು ನಮ್ಮ ನಾಯಕರನ್ನ ಸಂಘಟನೆಯನ್ನು ಜೋಡಿಸ್ಕೊಂಡು ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ತಮ್ಮ ಜೊತೆಗೆ ನಾವು ಸದಾ ಇರ್ತೀವಿ. ತಾವೆಲ್ಲ ಏನೆಲ್ಲ ಕೆಲಸ ಇದೆ ಇವತ್ತು ನಮಗೆ ಜಿಲ್ಲೆಯಲ್ಲಿ ಅಧ್ಯಕ್ಷನಾಗಿ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ತಮಗೆ ಇರ್ತಕ್ಕಂಥ ರೆವಿನ್ಯೂ ಇರ್ಬೋದು, ಇಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಪ್ರಶ್ನೆಗಳಿರ್ಬೋದು, ಯಾವುದೇ ಒಂದು ಸಂಘಟನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು, ತಾವು ಸದಾ ನನ್ನೊಂದಿಗೆ ಸಂಪರ್ಕದಲ್ಲಿ ನೇರ ಬನ್ನಿ. ಯಾವುದೇ ಕಾರ್ಯಕ್ರಮಗಳಲ್ಲಿ ಯಾವುದು ಕುಂದುಕೊರತೆ ಇರ್ತಕ್ಕಂಥ ಕಾರ್ಯಕ್ರಮ ಮಾಡೋಣ, ಸಂಘಟನೆ ಮಾಡೋಣ. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ನ ಕಿತ್ತು ಹೋಗೋದು ಗೊತ್ತಿಲ್ಲ. ನಾಳೆ ಬೆಳಿಗ್ಗೆ ಈ NDA ಯಾವ ಮಟ್ಟಕ್ಕೆ ಇರ್ತದೆ, ಏನೇನಾಗ್ತದೆ ಅಂತ ಗೊತ್ತಿಲ್ಲ. ನಮ್ಮ ಮುಂದಿನ ಎಲೆಕ್ಷನ್ ಅಲ್ಲಿ ನಮ್ಮ ಹೈಕಮಾಂಡ್ ಏನ್ ಹೇಳ್ತಾರೆ, ಅದು ತೀರ್ಮಾನಬದ್ಧವಾಗಿ ನಾವು ಕೆಲಸ ಮಾಡಿಕೊಂಡು ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಇಡೀ ಜಿಲ್ಲೆಯಲ್ಲಿ, ಎರಡು ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಕಿತ್ತು ಒಗೆದು ಮುಂದಿನ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹೇಳಿ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಏನು ರಾಜ್ಯ ಅಧ್ಯಕ್ಷರಿಗೆ, ಅಲ್ಲಿರ್ತಕ್ಕಂಥ ನಮ್ಮ ಸಂಸದರು ಸುಧಾಕರ್ ಅವರಿಗೆ, ಅದ್ರ ಜೊತೆಗೆ ನಮ್ಮ ರಾಜ್ಯ ನಾಯಕರಿಗೆ, ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೆ, ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ನಾಯಕರಿಗೆ, ತಮ್ಮೆಲ್ಲ ತಿರುಕಲ ಹೋಬಳಿಯಲ್ಲಿ ಇರ್ತಕ್ಕಂಥ ನಾಯಕರು, ಮುಖಂಡರಿಗೂ ಅಭಿನಂದನೆಗಳನ್ನು ವಂದಿಸಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶ.